ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ರಾಜ್ಯ ರಾಜಕಾರಣದಲ್ಲಿ ಈಗ ಕಿಕ್ ಬ್ಯಾಕ್ ಸದ್ದು ಜೋರಾಗಿ ಕೇಳಿ ಬರ್ತಾ ಇದೆ. ವಾಲ್ಮೀಕಿ ಹಗರಣ ಹಾಗೂ ಮೂಡ ಹಗರಣ ನಂತರ ಈಗ ಬಹುದೊಡ್ಡ ಹಗರಣ ಒಂದು ಬಯಲಾಗಿದೆ ಹಾಗೂ ಅದು ರಾಜ್ಯ ಸರ್ಕಾರಕ್ಕೆ ಸಂಕಷ್ಟವನ್ನು ತಂದೊಡ್ಡಿದೆ. ಅದು ಕೂಡ ವಿಧಾನಮಂಡಲದ ಅಧಿವೇಶನ ನಡೆಯುತ್ತಿರುವಾಗಲೇ ವಿಧಾನಸಭೆಯಲ್ಲೇ ವಿರೋಧ ಪಕ್ಷ ದೊಡ್ಡ ಮಟ್ಟದಲ್ಲಿ ಧರಣಿ, ಪ್ರತಿಭಟನೆ, ಹೋರಾಟಕ್ಕೆ ಇಳಿಲಿಕ್ಕೂ ಕಾರಣ ಆಗಿದೆ. ಇದೇ ಕಾರಣಕ್ಕೆ ಸದನವನ್ನು ಮುಂದೂಡಲಾಗಿದೆ. ಹಾಗಾದ್ರೆ ಏನಿದು ಆರೋಪ? ಏನು ಭ್ರಷ್ಟಾಚಾರ? ಎಷ್ಟು ಕೋಟಿಯ ಭ್ರಷ್ಟಾಚಾರ? ಯಾರು ಮಾಡಿದ ಭ್ರಷ್ಟಾಚಾರ? ಯಾರ ವಿರುದ್ಧ ಆರೋಪ ಕೇಳಿಬಂದಿದೆ? ಸದನದಲ್ಲಿ ಏನಾಯಿತು? ಬಿಜೆಪಿ ರಾಜೀನಾಮೆಗೆ ಪಟ್ಟು ಹಿಡಿದಿರುವ ಹಿನ್ನೆಲೆ ಏನು? ಅಂತಿಮವಾಗಿ ಏನಾಗಲಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಅಬಕಾರಿ ಸಚಿವ RB Timmapur ಅವರ ವಿರುದ್ಧ ಈಗ ನೇರವಾದ ಭ್ರಷ್ಟಾಚಾರದ ಆರೋಪ ಹಿಂದೆ ಕೂಡ ಒಂದೆರಡು ಬಾರಿ ಬಂದಿತ್ತು. ಆದರೆ ಈಗ ಆಡಿಯೋ ಕ್ಲಿಪ್ ಕೂಡ ಒಂದು ವೈರಲ್ ಆಯ್ತಲ್ಲ, ಆ ಹಿನ್ನೆಲೆಯಲ್ಲಿ ಹಾಗೂ ಕೆಲವು ಘಟನಾವಳಿಗಳು, ಅದು ಕೂಡ ಲೋಕಾಯುಕ್ತ ರೇಡ್ ಆಗಿದ್ದು ಸಾಕಷ್ಟು ಪುಷ್ಟಿ ಕೊಟ್ಟಿದೆ. ಏನು ವಿಷಯ ಏನಪ್ಪ ಅಂದರೆ, ಅಬಕಾರಿ ಲೈಸೆನ್ಸ್ ಪರವಾನಗಿ ಕೊಡಲಿಕ್ಕೆ ಕೋಟ್ಯಾಂತರ ರೂಪಾಯಿ ಲಂಚವನ್ನು ಪಡೆಯಲಾಗಿದೆ ಅನ್ನುವಂಥ ಸ್ಫೋಟಕ ಮಾಹಿತಿಯೇ ಇದರ ಮೂಲ. ನೋಡಿ, ಇತ್ತೀಚೆಗಷ್ಟೇ ನೀವು ಗಮನಿಸಿರ್ಬೋದು, ಲೋಕಾಯುಕ್ತ ಅಧಿಕಾರಿ ಅಬಕಾರಿ ಇಲಾಖೆಯ ಡೆಪ್ಯೂಟಿ ಕಮಿಷನರ್ ಜಗದೀಶ್ ನಾಯಕ್ ಅಂತ ಹಾಗೂ ಇನ್ನೂ ಇಬ್ಬರು ಅಧಿಕಾರಿಗಳು, ಅವರು 25 ಲಕ್ಷ ರೂಪಾಯಿ ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ರು. ಈ ಪ್ರಕರಣಕ್ಕೆ ಈಗ ಒಂದು ಟರ್ನ್ ಸಿಕ್ಕಿದೆ. ಏನಪ್ಪಾ ಅಂದರೆ, ಕಂಪ್ಲೇನೆಂಟ್ ಇದ್ರಲ್ಲ ದೂರುದಾರ ಲಕ್ಷ್ಮೀನಾರಾಯಣ್ ಅವರು ಸಚಿವ RB Timmapur ವಿರುದ್ಧ ಈಗ ಲೋಕಾಯುಕ್ತಕ್ಕೆ ಅಧಿಕೃತವಾಗಿ ದೂರನ್ನ ನೀಡಿದ್ದಾರೆ. ರಿಟರ್ನ್ ಕಂಪ್ಲೇಂಟ್ ಡೈರೆಕ್ಟಾಗಿ ಕೊಟ್ಟಿದ್ದಾರೆ ಈಗ. ಮತ್ತೆ ಈ ಭ್ರಷ್ಟಾಚಾರದ ಜಾಲದಲ್ಲಿ ಸಚಿವರ ಪುತ್ರ ವಿನಯ್ ತಿಮ್ಮಾಪುರ್ ಅವರ ಹೆಸರು ಕೂಡ ಕೇಳಿಬಂದಿದೆ. ಅದೇ ಸರ್ಕಾರಕ್ಕೀಗ ಇಕ್ಕಟ್ಟಿಗೂ ಮುಜುಗರಕ್ಕೂ ಉಭಯ ಸಂಕಟಕ್ಕೂ ಧರ್ಮ ಸಂಕಟಕ್ಕೂ ಸಿಲುಕಿಸಿರೋದು. ನೋಡಿ, ವೈರಲ್ ಆಗಿರೋ ಆಡಿಯೋ ಕ್ಲಿಪ್ಪಲ್ಲಿ ಏನಿದೆ ಅಂದರೆ, ಸಚಿವರಿಗೂ ಇದರಲ್ಲಿ ಪಾಲು ಕೊಡಬೇಕು ಅನ್ನೋದು ಉಲ್ಲೇಖ ಆಗಿದೆ. ಅದೇ ಈಗ ಇಡೀ ಪ್ರಕರಣಕ್ಕೆ ತಿರುವನ್ನು ಕೊಟ್ಟಿರೋದು ಹಾಗೂ ಪುಷ್ಟಿಯನ್ನು ಕೊಟ್ಟಿರೋದು. BJP ಬಿಡಿ ಈಗಾಗಲೇ ಅದನ್ನು ಒಂದು ವೆಪನ್ ಮಾಡ್ಕೊಂಡ್ಬಿಟ್ಟಿದೆ. ನೀವು ನೋಡಿದಿರಿ, ಗಮನಿಸಿದಿರಿ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಅಬಕಾರಿ ಇಲಾಖೆಯಲ್ಲಿ ಸುಮಾರು 2,500 ಕೋಟಿ ರೂಪಾಯಿಗಳ ಬೃಹತ್ ಹಗರಣ ನಡೆದಿದೆ ಅಂತಲೇ ಆಪಾದನೆ ಮಾಡಿದ್ದಾರೆ. ಅವರು ಮತ್ತೆ ರೇಟ್ ಎಷ್ಟೆಷ್ಟು ಫಿಕ್ಸ್ ಆಗಿದೆ ಅನ್ನೋದನ್ನು ಹೇಳಿದ್ದಾರೆ. CL7 licence ಪಡಿಬೇಕಿದ್ರೆ 1 ಕೋಟಿ 25 ಲಕ್ಷ ರೂಪಾಯಿ ಲಂಚ ಕೊಡಬೇಕು ಒಂದು CL7 ಲೈಸೆನ್ಸ್ಗೆ. ಇನ್ನು CL2 licence ಬೇಕು ಅಂದರೆ 1.5 ಕೋಟಿ ರೂಪಾಯಿ ಲಂಚವನ್ನು ಫಿಕ್ಸ್ ಮಾಡಲಾಗಿದೆ ಅಂತಲೇ ಅವರು ಆರೋಪ ಮಾಡಿದ್ದಾರೆ. ಮತ್ತು ಅವ್ರು ಹೇಳ್ತಾರೆ, ಇಷ್ಟೆಲ್ಲ ಹಣವನ್ನು ಸಂಗ್ರಹ ಮಾಡಿ ಏನು ಮಾಡ್ತಿದ್ದಾರಪ್ಪ ಅಂದರೆ, ಕಾಂಗ್ರೆಸ್ನವರು ಕೇರಳ ಚುನಾವಣೆಗೆ, ಅಸ್ಸಾಂ ಚುನಾವಣೆಗೆ, ಪುದುಚೇರಿ ಚುನಾವಣೆಗೆ, ಪಶ್ಚಿಮ ಬಂಗಾಳದ ಚುನಾವಣೆಗೆ, ತಮಿಳುನಾಡು ಚುನಾವಣೆಗೆ ಬಳಸ್ತಾ ಇದ್ದಾರೆ ಅಂಥೇಳಿ ಆಪಾದನೆಯನ್ನು ಮಾಡಿದ್ದಾರೆ. ಆದರೆ ಈ ಕಡೆ ಕಾಂಗ್ರೆಸ್ ಇದನ್ನೆಲ್ಲ ತಳ್ಳಿ ಹಾಕಿದೆ ನೋಡಿ. ಇವತ್ತು ಸದನದಲ್ಲೂ ಕೂಡ ಭಾರಿ ದೊಡ್ಡ ಗಲಾಟೆ ಆಯಿತು ಈ ವಿಚಾರವಾಗಿ. BJPಯವರೆಲ್ಲ ಸದನದ ಬಾವಿಗಿಳಿದು ಹೋರಾಟವನ್ನು ಮಾಡ್ತಾಯಿದ್ರು. ಮತ್ತು ಅಶೋಕ್ ಅವರು ಹೆಂಗೆ ಎತ್ಕಟ್ಟಿದ್ರು ಅಂದರೆ, ಪ್ರಿಯಾಂಕ್ ಖರ್ಗೆನೇ ಹೇಳಿದ್ದಾರೆ, ಸಾಕ್ಷಿ ಇದ್ದರೆ ಕೊಡಿ, ದಾಖಲೆಗಳನ್ನ ಬಿಡುಗಡೆ ಮಾಡಿ, ಸಚಿವರು ರಾಜೀನಾಮೆ ಕೊಡ್ತಾರೆ ಅಂತ ಅವರೇ ಹೇಳಿದ್ದಾರೆ. ಅವರೇ ಓಪನ್ ಆಫರ್ ಕೊಟ್ಟಿದ್ದಾರೆ BJPಯವರಿಗೆ, ನೀವು ಚರ್ಚೆ ಮಾಡಿ, ದಾಖಲೆ ಇದ್ರೆ ತಂದು ಚರ್ಚೆ ಮಾಡಿ ಅಂದಿದ್ದಾರೆ. ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ರು. ಆದರೆ ನೋಡಿ, ತಿಮ್ಮಾಪುರ ಅವರು ಇದೆಲ್ಲ ತಳ್ಳಿ ಹಾಕಿದ್ದಾರೆ. ಯಾರು ನನ್ನ ಹೆಸರನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ, ನಾನು ಯಾಕೆ ರಾಜೀನಾಮೆ ಕೊಡಬೇಕು ಅಂತೆಲ್ಲ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅದೇನೇ ಇರಲಿ, ಒಟ್ಟಾರೆ ಇದೊಂದು ಇಶ್ಯೂ ಈಗ BJPಗೆ ಒಂದು ಅಸ್ತ್ರವಾಗಿ ಸಿಕ್ಕಿದೆ. ಸದನದಲ್ಲಿ ಅದೇ ವಿಷಯನ ಇವತ್ತವರು ನಿಲುವಳಿ ಸೂಚನೆ ಅಡಿಯಲ್ಲಿ ತಂದಿದ್ರು. ಸ್ಪೀಕರ್ ಅದ್ರ ವಿಷಯ ಕೇಳಕ್ಕೆ ರೆಡಿ ಇರಲಿಲ್ಲ, ಆಯ್ತು ಕನ್ವರ್ಟ್ ಮಾಡಿದ್ದೀನಿ, ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂದರು. ಆದರೆ ಅಶೋಕ್ ಅವರು ಬಿಡಕ್ಕೆ ರೆಡಿ ಇರಲಿಲ್ಲ, ನಾನು ಅದನ್ನು ಪ್ರಸ್ತಾವ ಮಾಡಬೇಕು ಅಂತ ಅವ್ರು ಇಟ್ಕೊಂಡ್ರು. ಪ್ರಸ್ತಾವ ಮಾಡಿದ್ರು, ಈ ವಿಚಾರ ಎಲ್ಲ ಹೇಳಿದ್ರು. ಈ ರೀತಿ ಆಪಾದನೆಗಳು ಬಂದಿದೆ, ಪೇಪರಲ್ಲಿ ಬಂದಿದೆ, ಆಡಿಯೋ ಕ್ಲಿಪ್ ಬಂದಿದೆ, ಟಿವಿಯಲ್ಲಿ 2 ದಿನ ಸುದ್ದಿ ಬಂದಿದೆ, ಮೊದಲು ರಾಜೀನಾಮೆ ಕೊಡಲಿ RB Timmapur ಅವರು ಅಂತಲೇ ಅವ್ರು ಪಟ್ಟಿಟ್ಕೊಂಡ್ರು. ಅದಕ್ಕೆ ಸ್ಪೀಕರ್ ಹೇಳಿದ್ರು, ಧರಣಿ ಮಾಡಿದ ಕೂಡಲೇ ರಾಜೀನಾಮೆ ಕೊಟ್ಟರು ಅಂತ ಉದಾಹರಣೆಯೇ ಇಲ್ಲ, ನೀವು ಚರ್ಚೆ ಮಾಡಿ ಅಂತೇಳಿ. ಬಟ್ ಇನ್ ಬಿಟ್ವೀನ್ ರಾಜ್ಯಪಾಲರ ವಂದನಾ ನಿರ್ಣಯದ ಮೇಲೆ ಪೊನ್ನಣ್ಣ ಅವರು ಆಲ್ರೆಡಿ ಚರ್ಚೆ ಸ್ಟಾರ್ಟ್ ಮಾಡಿದರು. ಹೀಗಾಗಿ ಈ ಕಡೆ BJPಯವರು ಧರಣಿ ಮುಂದುವರಿಸಿದ್ರು. ಅವ್ರದ್ದು ಒಂದೇ ಪಟ್ಟು, ಮೊದಲು ಅಬಕಾರಿ ಸಚಿವ RB Timmapur ಅವರು ರಾಜೀನಾಮೆ ಕೊಡಬೇಕು ಅಂತೇಳಿ. ಒಟ್ಟಿನಲ್ಲಿ ಇದು ಚರ್ಚೆ ಅಂತೂ ಆಗುತ್ತೆ ಈ ಸದನದಲ್ಲಿ, ಈ ಬಾರಿ ಇದು ಚರ್ಚೆ ಆಗೋದು ಕಡಾಖಂಡಿತ. ಬಹುಶಃ ಆ ಚರ್ಚೆಯ ನಂತರ ಸರ್ಕಾರ ಏನು ಉತ್ತರ ಕೊಡುತ್ತೆ, ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ಳುತ್ತೆ, ಅಬಕಾರಿ ಸಚಿವರು ಏನು ಹೇಳ್ತಾರೆ, ಅದನ್ನು ಆಧರಿಸಿ ಮುಂದಿನ ಬೆಳವಣಿಗೆಗಳೆಲ್ಲವೂ ಕೂಡ ನಿರ್ಧಾರ ಆಗುತ್ತೆ. ನೋಡಿ, 27ನೇ ತಾರೀಕು ಸದನ ಆರಂಭ ಆಗುತ್ತಲ್ಲ, ಆಗ ಇದೇ ವಿಚಾರವನ್ನು ತಗೋತಾರೆ. ಇದೇ ವಿಚಾರ ತಗೊಂಡು ಮತ್ತೆ ಗಲಾಟೆ ಸ್ಟಾರ್ಟ್ ಮಾಡ್ತಾರೆ. ಆಗ ಏನಾಗುತ್ತೆ, ಸ್ಪೀಕರ್ ಏನು ರೂಲಿಂಗ್ ಕೊಡ್ತಾರೆ, ಅವೆಲ್ಲವನ್ನು ಕೂಡ ನಾವು ನೋಡಬೇಕಾಗುತ್ತೆ. ಬಹುಶಃ ಅಬಕಾರಿ ಸಚಿವ RB Timmapur ವಿರುದ್ಧ ಸರಣಿಯಾಗಿ ಇದು 3ನೇ ಬಾರಿ ಅವರ ವಿರುದ್ಧ ಈ ರೀತಿ ಆಪಾದನೆ ಕೇಳಿಬರ್ತಿರೋದು. ಒಂದು ನೈತಿಕ ಹೊಣೆಗಾರಿಕೆ ಅಂತಲೇ ಹೊರಬೇಕು ಅಂತೀರಾ? ಏನಾಗಬೇಕು ಈ ಪ್ರಕರಣದಲ್ಲಿ? ಅಬಕಾರಿ ಸಚಿವ RB Timmapur ಅವರು ರಾಜೀನಾಮೆ ಕೊಡಬೇಕಾ ಬೇಡವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಅಂದ್ರೆ ಈಗಾಗಲೇ ಲೋಕಾಯುಕ್ತಕ್ಕೆ ಕಂಪ್ಲೇಂಟು ಆಗ್ಬಿಟ್ಟಿದೆ, ಮಂತ್ರಿಗಳ ಮೇಲೆ ಕಂಪ್ಲೇಂಟು ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇದೇನ್ ಬರೀ ಆಡಿಯೋ ಬಂದಿದೆ ಅಂತಲ್ಲ, ಆಡಿಯೋ ಜೊತೆಗೆ ಲೋಕಾಯುಕ್ತದಲ್ಲೇ ಕಂಪ್ಲೇಂಟು ಆಗಿದೆ, ಅವ್ರ ಮೇಲೆ ಕೇಸು ದಾಖಲಾಗಿದೆ. ಇಷ್ಟಾದ್ರೂ ಕೂಡ ನಾವು ಇದನ್ನ ಚರ್ಚೆ ಮಾಡಬೇಕು, ಇಂಪಾರ್ಟೆಂಟ್ ಇದೆ. ಇದನ್ನ ಇಡೀ ರಾಜ್ಯ ಇದನ್ನ ನೋಡ್ತಾ ಇದೆ, ಮಾಧ್ಯಮದಲ್ಲೆಲ್ಲ ಫುಲ್ 2 ದಿನ ಬಂದಿದೆ ಇದ್ರ ಬಗ್ಗೆ. ಇದು ಚರ್ಚೆ ಆಗ್ಬೇಕು ಅಧ್ಯಕ್ಷರೇ, ಅದಕ್ಕೋಸ್ಕರ ನೀವು ಇದನ್ನ ಚರ್ಚೆಗೆ ಅವಕಾಶವನ್ನ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಈಗ ನಮ್ಮ ಅದನ್ನು ನಿಲ್ಲಿಸು, ನಾನು ನೋಡಿದ್ದೇನೆ.
10,000, ಕ್ಲಬ್ ಪಬ್ರಲ್ಲಿ 2 ಲಕ್ಷ ಇದೆಲ್ಲ ಬಂದಿರೋದು, ಪತ್ರಿಕೆಯಲ್ಲಿ ಬಂದಿರೋದು.
ಈಗ ಮಂತ್ರಿ ಅವರೇ,
ನೀವು ಅನುಮತಿ ಪಡ್ಕೊಂಡು ಮಾತಾಡಿ ವಿರೋಧ ಪಕ್ಷ ನಾಯಕರೇ.
ಹೈದರಾಬಾದ್ ನಿಮ್ಮಂತ ಸುಳ್ಳು ಸುದ್ದಿ, ಸುದ್ದಿ.
ಮಂತ್ರಿ ಅವರೇ, ಈಗ
ಕೊಡಿ ಕೊಡಿ.
ಪೊನ್ನಣ್ಣನವರೇ, ಎಲ್ಲ ಸದಸ್ಯರೇ, ನಿಮ್ಮ ಕಿವಿಗೆ ನಿಮ್ಮ ಮೈಕ್ ಹಾಕಿಕೊಳ್ಳಿ.
ಅಲ್ಲಿ ಚುನಾವಣೆ ಸರ್ಕಾರ ಹೆಂಗೆ ಅಂದ್ರೆ, ಈಗ ಕೇರಳ ತಮಿಳುನಾಡು ಚುನಾವಣೆ ನಡೀತಿರ್ಬೇಕಾರೆ
ನೋಡಿ,
ಇದೆಲ್ಲ ಮಾತಾಡಿದ್ರೆ ಅಧ್ಯಕ್ಷರೇ, ಇದೆಲ್ಲ
ಇಲ್ಲಿ ಹಗರಣಗಳನ್ನು ಮಾಡಿ ದುಡ್ಡು ಮಾಡೋ ಸರ್ಕಾರ ಇದು.
ಸರ್,
ಅಷ್ಟೇ.
ಇದಕ್ಕೆ ಇದನ್ನು ಮುಚ್ಚಾಕಬೇಕು ಅಂತ ಅಲ್ಲಿ ಚುನಾವಣೆ ನಡೀಬೇಕು.
ನೀವೀಗ ಅಧ್ಯಕ್ಷ ಸುಮ್ಮನೆ ಮಾತಾಡ
ಅಸ್ಸಾಮಲ್ಲಿ ಚುನಾವಣೆ, ಕೇರಳ ಚುನಾವಣೆ.
ಅಧ್ಯಕ್ಷರ, this is not the way.
Sir,
ಈ ಪ್ರಕಾರ
ಸರ್, ಹಿರಿಯ ನಾಯಕರ,
ನಾನು ಸ್ಟ್ಯಾಂಡ್ ಇದ್ದೀನಿ.
ನಿಮ್ ಕಡೆ
ನೀವು ಕೇರಳ ಚುನಾವಣೆ, ಅಸ್ಸಾಂ ಚುನಾವಣೆ,
ನೋಡಿ ಡಿಫೇಮೇಟರಿ
ನೀವು ನೋಡಿ,
ತಮಿಳುನಾಡು
ನೋಡಿ,
ನೀವು ಕೂಡ
ಚುನಾವಣೆಗೆ ಇಲ್ಲಿಯ
ಪ್ರೊಟೆಕ್ಷನ್
ಅದರ ಬಗ್ಗೆ ಸಮಸ್ಯೆ ಬಗೆಹರಿಸಬೇಕಂತ ಯಾವ್ದು ಕೂಡ ಬರೀ ಅದಕ್ಕೆ ಮಾತಾಡ್ತದ.
ಬಾರ್ಗಳಿಂದ ಹಣ ಕೊಡ್ಲಿಕ್ಕೆ ಇಲ್ಲಿಯ ಸರ್ಕಾರ ಹೇಗೆ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಅದನ್ನು ನನ್ಗೆ ಗೊತ್ತಿದೆ, ನಾನು ಅದನ್ನು
ಬೇಕು ಮಾತಾಡಕ್ ಹೋಗ್ಬೇಡ್ರಿ. ಮನೆಯಲ್ಲಿ ಮಾತಾಡಿದ್ರೆ ಪ್ರೊಟೆಕ್ಷನ್. ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಇಡೀ ದೇಶನ ಲೂಟಿ ಮಾಡಿದ್ರಿ.
ಓಕೆ ಓಕೆ, ಆಯ್ತು
ಅನಾವಶ್ಯಕವಾಗಿ ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
20,000 ಕೋಟಿ,
ಅದನ್ನೆಲ್ಲ ತೆಗೆದಾಕಿ, ಕಡತದ
ಅಧ್ಯಕ್ಷರೇ,
ಆಯ್ತು,
ತೆಗೆದಾಕಿ,
20,000 ಕೋಟಿ
ಮಂತ್ರಿ ಮಂತ್ರಿ ಮಗ
ಸುನೀಲ್ ಕುಮಾರ್
ಎಲೆಕ್ಟ್ರಲ್ ಬಾಂಡ್
ಇಬ್ರು
ಹೇಳಿಕೆಯನ್ನು ತೆಗೆದಾಕಿ.
ಆಯ್ತು
ಅದ್ರಲ್ಲೇ ಇದೆ.
ಹಿರಿಯ ಶಾಸಕರು ಏನು ಆಧಾರ ಇಲ್ಲದೇನೆ ಮಾತಾಡ್ತಕ್ಕಂಥ ಸರಿಯಲ್ಲ.
ಅಸ್ಸಾಂಗೆ ದುಡ್ಡು ಕೊಡ್ತಾ ಇರೋದು ನಿಜ, ಕೇರಳಗೆ ದುಡ್ಡು ಕೊಡ್ತಾ ಇರೋದು ನಿಜ, ತಮಿಳ್ನಾಡಿಗೆ ಹೋಗೋದು ನಿಜ,
ಯಾವ ಆಧಾರ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ನೋಡಿ ಈ
ಆಯ್ತು
ಎಲ್ಲ ನಿಜ, 100%.
ರೀತಿ ಮಾತಾಡಬಾರ್ದು. ಅದು
ಡೌಟೇ ಇಲ್ಲ ಇದರಲ್ಲಿ.
ಆಯ್ತು, ನಾ ಹೇಳ್ದು ಕೇಳಿ.
ನಾವು ಚರ್ಚೆಗೆ
ಏನ್ ದಾಖಲೆಯಲ್ಲಿ ಹಾಜರು ಮಾಡ್ಲಿಕ್ಕೆ ಹೇಳಿ.
ಕಿಕ್ ಬ್ಯಾಕು ನೋಡಿ, ಪತ್ರಿಕೆಯಲ್ಲೆಲ್ಲ ಕಿಕ್ ಬ್ಯಾಕ್ ಬಂದಿದೆ.
ಹಾಗೆ ಓರಲ್ಲಿ ಬೇಕಾದ್ರೆ ಮಾತಾಡ್ಬೋದು, ನಾನು ಮಾತಾಡ್ಬೋದು,
ಎಲೆಕ್ಟೋರಲ್ ಬಾಂಡ್ ಮಾಡಿದ್ರಿ.
ಇದಕ್ಕೆ ಯಾಕೆ
ಸರಿಯಲ್ಲ.
ಸರಿಯಲ್ಲ.
ಬಾರ್ಗಳಿಗೆ ಮಂತ್ಲಿ ಮಂತ್ಲಿ ಫಿಕ್ಸ್, ಬಾರ್ಗಳು ಮಂತ್ಲಿ ಫಿಕ್ಸ್.
ಪಿಎಂ ಕೇರ್ಸ್ ಫಂಡ್ ಹೇಳಿ ಹೇಳಿಕೆ ರಾಜ್ಯಪಾಲರು PM care fund ಹೇಳಿ.
5-5 ಲಕ್ಷ, 5-5 ಲಕ್ಷ ಲೆಕ್ಕ ಹಾಕೊಳ್ಳಿ.
ಸುಮ್ಮನೆ ವಿರೋಧ ಪಕ್ಷ ನಾಯಕರೇ, ಯಾವ ಆಧಾರ ಇಲ್ಲ, ಏನಿಲ್ಲ, ಸುಮ್ಮನೆ ಹೇಳಿಕೆಗಳಷ್ಟೇ ಅದು.
5-5 ಲಕ್ಷ ಎಷ್ಟು ಸಾವಿರ ಇದೆ ಲೆಕ್ಕ ಹಾಕೊಳ್ಳಿ. ಪ್ರತಿ ಜಿಲ್ಲೆಯಲ್ಲೂ 5-5 ಲಕ್ಷ ಅಂತಂದ್ರೆ ಪ್ರತಿ ತಿಂಗಳು ಎಷ್ಟಾಯ್ತು ಅಧ್ಯಕ್ಷರೇ?
ಯಾವ ಪುರಾವೆ ಇಲ್ಲ, ಯಾವ ಆಧಾರ ಇಲ್ಲ, ಸುಮ್ಮನೆ ಹೇಳಿಕೆ ಕೊಟ್ಟು.
ಪೊನ್ನಣ್ಣವರೇ, ಚರ್ಚೆ ಪ್ರಾರಂಭಿಸುದು.
ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಪಡೆದುಕೊಳ್ಳಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು,
ರಾಜೀನಾಮೆ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ರಾಜೀನಾಮೆ ಕೊಡಲೇಬೇಕು, ಮಾಡಿರೋದು ಅಸ್ಸಾಮು ಕೇರಳ ಚುನಾವಣೆಗೆ ಹಣ ಹೋಗಕ್ಕೆ ಕಲೆಕ್ಟ್ ಮಾಡ್ತಾ ಇರೋದು.
ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು.
ಅಸ್ಸಾಮು ಕೇರಳ ಚುನಾವಣೆಗೆ ಹಣ ಕಲೆಕ್ಟ್ ಮಾಡಕ್ಕೆ ಮಾಡ್ತಾ ಇರುವಂತದ್ದು ಇದು.
ಒಂದ್ ಸೆಕೆಂಡ್.